ನಮಸ್ಕಾರ ವೀಕ್ಷಕರೇ, JEETH ENTERTAINMENT YouTube ಚಾನಲ್ಗೆ ಸ್ವಾಗತ. ನಾನು ಪ್ರಣಮ್ಯ ಯಾದವ್. ಸಾಮಾನ್ಯವಾಗಿ ನಾವು ನೀವೆಲ್ಲರೂ ಸಿನಿಮಾ ಅಂದರೆ ನೋಡಿಯೇ ನೋಡ್ತಾರೆ. ನನಗಂತೂ ಸಿನಿಮಾ ಅಂದರೆ ತುಂಬ ಇಷ್ಟ. ಯಾವುದೇ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದರೆ ನಾನು ಫಸ್ಟ್ ಹೋಗಿ ಆ ಮೂವಿಯನ್ನು ನೋಡಿಯೇ ನೋಡ್ತೇನೆ. ನಾನಿವತ್ತು ಹೇಳ್ತಿರೋ ಮೂವಿ ಯಾವುದಂದರೆ ಭೀಮಾ. ಭೀಮಾ ಮೂವಿ ನಮ್ಮ ಸೂಪರ್ ಹೀರೋ ಆದಂತಹ ದುನಿಯಾ ವಿಜಯ್ ಇದರ ನಿರ್ದೇಶನ ಮತ್ತು ಇದರೆಲ್ಲ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ನಮ್ಮ I M D ಬಿಯಲ್ಲಿ ಏಯ್ಟ್ ಪಾಯಿಂಟ್ ಏಯ್ಟ್ ರೇಟಿಂಗನ್ನು ಕೂಡ ಕೊಟ್ಟಿದೆ. ನೀವು ಒಮ್ಮೆ ನಮ್ಮ ಕನ್ನಡ ಚಿತ್ರವನ್ನು ನಾವೇ ಸಪೋರ್ಟ್ ಮಾಡಲಿಲ್ಲದಿದ್ದರೆ ಹೇಗೆ ಹೇಳಿ? ನಾವು ಕನ್ನಡ ಚಿತ್ರವನ್ನು ಕನ್ನಡ ಚಿತ್ರ ರಂಗ ಚಿತ್ರಮಂದಿರದಲ್ಲಿ ಹೋಗಿ ನಾವು ಈ ಮೂವಿಯನ್ನು ನೋಡುವ, ನಾವು ಈ ಮೂವಿಗೆ ಸಪೋರ್ಟ್ ಮಾಡುವ. ಹೀಗೆಯೇ ನಿಮ್ಮ ಸಪೋರ್ಟ್ ಎಲ್ಲ ಕನ್ನಡ ಮೂವಿಗೆ ಇರಲಿ ಅಂತ ಹೇಳ್ತಾ ನಿಮ್ಮ ಮೂವಿಯ ರಿವ್ಯೂವನ್ನು ನಮಗೆ ಕಮೆಂಟಲ್ಲಿ ಹೇಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ JEETH ENTERTAINMENT ಮೀಡಿಯಾವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.